So ಇವತ್ತು ಇನ್ನೊಂದು ಗಾಡಿ, ಸ್ಪೆಷಲ್ ಗಾಡಿ, that is Himalayan, new Himalayan. So ನನಗೆ ಈ ಗಾಡಿ ಕ್ಲೀನಾಗಿ ಎಟಕ್ಸುತ್ತೆ, ಕ್ಲೀನಾಗಿ ತೋರಿಸ್ಕೊಟ್ಬಿಡ್ತೀನಿ. ಏ ಅಪ್ಪ, ಗಾಡಿ ಭಾರ ಇದೆ. ಸೊ ನನಗೆ ಕ್ಲೀನಾಗಿ ಎಟಕ್ಸುತ್ತೆ ಗಾಡಿ ಇದು. ಸೊ ಒಂದು walk around. So let's go.
ಹೋಗ್ತಾ ಇದೀವಿ ಬೆಳ್ ಬೆಳಗ್ಗೆ ಬೇರೆ ಕಡೆ ಎಲ್ಲ
ಏನು ಬರುತ್ತಾ?
ಇವಾಗ ಆನ್ ಮಾಡ್ತಾನೆ ಹುಡುಗ ಕ್ಯಾಮ್ರಾನ. ಟೈಮ್ ಲ್ಯಾಪ್ಸ್ ಇಲ್ಲ ತೆಗಿಯಪ್ಪ.
ಇಲ್ಲ, ಟೈಮ್ ಲ್ಯಾಪ್ಸಲ್ಲಿ ಇಲ್ಲ. ಸೊ ಮೀಟ್ರ್ ಕನ್ಸೋಲ್ ಹಿಂಗಿದೆ. ಸೊ ಇಲ್ಲಿ ಹೋಮ್ ಬಟನ್ ಇಲ್ಲಿ ಬರುತ್ತೆ, ಹೋಮ್ ಬಟನ್ನು. ಸೊ ಇಲ್ಲಿ ಬಂದು ಈ ಥರ ಈ ಕಡೆ ಹಿಂಗೆ ಪ್ರೆಸ್ ಮಾಡಿದ್ರೆ ಸೊ ಇಲ್ಲಿ modes. So let's go. So initial pick initially pickup ಸಖತ್ತಾಗಿದೆ, ಅದು ಇದ್ದೇ ಇರುತ್ತೆ ನಾರ್ಮಲಿಗೆ. ರಾಯಲ್ ಎನ್ಫೀಲ್ಡ್ ಅಂದರೆ ವೈಬ್ರೇಷನ್ಸು, ಅದೇನು ಮಾಡೋಕ್ಕಾಗಲ್ಲ. But then comfort next level. ನನಗೆ ಇಲ್ಲಿ ಕ್ರ್ಯಾಶ್ ಗಾರ್ಡ್ ಟಚ್ ಆಗ್ತಿದೆ ಕಾಲಿಗೆ. ಸೊ ರಾಯಲ್ ಎನ್ಫೀಲ್ಡ್. ಸೊ ಇಲ್ಲಿಂದ ಸ್ವಲ್ಪ ಟ್ರಾಫಿಕ್ ಆಗಿದೆ. So next probably next bike ಯಾವ್ದಿರ್ಬೋದು ಅಂತ ನನಗೆ ಗೊತ್ತಿಲ್ಲ.
ಬ್ರೇಕಿಂಗ್ ನೆಕ್ಸ್ಟ್ ಲೆವೆಲಲ್ಲಿದೆ. ಸೊ ಬೈಬ್ರೇದು brake caliper brake brake ಕ್ಯಾಲಿಪರ್ಸು ಆಮೇಲೆ ಬ್ರೇಕ್ ಕ್ಯಾಲಿಪರ್ಸ್ ಇರೋದು. ಸೊ ಸೂಪರಾಗಿದೆ ಬ್ರೇಕ್ ಬೈಟ್. ಸೊ ನಿಮ್ಗೆ ಅನ್ನಿಸ್ತಾನೆ ಇಲ್ಲ, ನನಗೆ ಅನ್ನಿಸ್ತಾನೆ ಇಲ್ಲ ಯಾವ್ದಾದ್ರು ದೊಡ್ಡ ಗಾಡಿ ಮೇಲೆ ಕೂತಿದ್ದೀನಿ ಅಂತ ಅನ್ನಿಸ್ತಾನೆ ಇಲ್ಲ. ಸೊ ಗಾಡಿ ಮಾತ್ರ ಸಖತ್ತಾಗಿದೆ. ಸೊ ಆಲ್ರೆಡಿ ನಾವು karnataka ದಲ್ಲಿದ್ದೀರಿ. ಸೊ Andhra Pradesh ದಿಂದ ಒಳಗೆ ಬಂದುಬಿಟ್ಟಿದ್ರಿ ಆವಾಗಲೇ. ಬಟ್ then ಇವಾಗ ಊಟಕ್ಕೆಲ್ಲಾದರೂ ಹಾಕಬೇಕು. ಸೊ ಇವಾಗ ಫ್ಯೂಲ್ ಹಾಕ್ಸಿರೋದು. ಸೊ ಇನ್ನೂ ಗಾಡಿ ಐದು ಸಾವಿರದ ಇನ್ನೂರ ಅರವತ್ತು ಕಿ ಅರವತ್ತ್ಮೂರು ಕಿಲೋಮೀಟ್ರ್ ಅಷ್ಟೇ ಓಡಿರೋದು ಗಾಡಿ ಇದು. ಎಷ್ಟು ಆರು ತಿಂಗಳು ಏಳು ಆಲ್ಮೋಸ್ಟ್ ಸಿಕ್ಸ್ ಮಂತ್ಸಲ್ಲಿ. So that is great. So ಇವರು ಡೇ ಟು ಡೇ ಕಮ್ಯೂಟ್ ಮಾಡ್ತಾರೆ, ಅದಕ್ಕೆ ಅವ್ರದ್ದು ಯೂಸ್ ಯೂಸೇಜು ಹಂಗೆ ಇದೆ. ಸೊ ಸ್ವಲ್ಪ ಗ್ಯಾ ಖಾಲಿ ಜಾಗ ಸಿಕ್ಕಿದ್ರೆ ಸಾಕು, ಬಟ್ then ಜಾಗನೇ ಸಿಗ್ತಿಲ್ಲ. ಸೊ ನಾನು ಸ್ವಲ್ಪ ಕಮ್ಮಿ ಮಾತಾಡ್ತೀನಿ ಇದರಲ್ಲಿ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಕಮ್ಮಿ ಮಾತಾಡ್ತೀನಿ ಅಂದ್ಬಿಟ್ಟು ಬಂದು ನಿನ್ನ ಯೂಟ್ಯೂಬೇ not do probably YouTube ಮಾಡಬಾರ್ದಂತ. ಯಾಕಂದರೆ ಸೊ ಇದು ಸ್ವಲ್ಪ ಕಮ್ಮಿ ಮಾತಾಡ್ತೀನಿ ನಾನು, ಯಾಕಂದರೆ ಇದು ನನ್ನ ಗಾಡಿ ಅಲ್ಲ. ಆರಾಮ್ಸೆ. ವಾವ್, ಬ್ರೇಕಿಂಗ್ ಅಲ್ಟಿಮೇಟಲ್ಲಿದೆ ಅಪ್ಪ. ಸೊ ಇದಲ್ಲೂ ಟ್ರಯಂಪಲ್ಲೂ ನಾನು ಬ್ರೇಕಿಂಗ್ ಸಖತ್ ನೆಕ್ಸ್ಟ್ ಲೆವೆಲಲ್ಲಿದೆ. ನಮ್ಮದೆಲ್ಲ ಬಿಡಿ one fifty C C two hundred C C ಅಂತ ವೇಸ್ಟ್.
ಸೊ ಇದ್ರ ಪೊಟೆನ್ಷಿಯಲ್ ನಾನು ಫುಲ್ ಟೆಸ್ಟ್ ಮಾಡ್ತಿದ್ದೀ, ಟೆಸ್ಟ್ ಮಾಡಲ್ಲ. ನಂಗೆ ಏನಕ್ಕೆ ಪದೇ ಪದೇ ಮಾತಾಡ್ತೀನಿ ಅಂದರೆ ಎಕ್ಸ್ಪೀರಿಯೆನ್ಸ್ ಹಂಗಿದೆ. ಯಾಕಂದ್ರೆ ನಮ್ಮ ನಮ್ಮ ಟೈಮ್ ಹೆಂಗಿರುತ್ತೋ ನಮಗೆ ಗೊತ್ತಿಲ್ಲ. ಸೊ ಬೇ ಬೇರೆಯವ್ರ ಗಾಡಿ ಮೇಲೆ ಟೆಸ್ಟಿಂಗ್ ಎಲ್ಲ ಮಾಡೋಕ್ಕೋಗಿ ಅದೆಲ್ಲ ಬೇರೆ ಪ್ರಾಬ್ಲಮ್ ಆಗಿ, ಸೊ ನಮ್ಮ ಟೈಮ್ ಹೆಂಗಿರುತ್ತೆ ನಮ್ಗೆ ಗೊತ್ತಾಗಲ್ಲ. ಅದಕ್ಕೆ ಪ್ರಾಬಬ್ಲಿ ಸುಮ್ಮನೆ ನಮ್ಮ ಪಾಡಿಗೆ ಇದ್ಬಿಡೋದು, ಆರಾಮಾಗಿ ಓಡಿಸ್ಕೊಂಡು ಹೋಗೋದು. ಸೊ ಗ್ಯಾಪ್ ಸಿಕ್ಕಿದಾಗ ಒಂದು ಪುಲ್ ಪುಲ್ ಕೊಟ್ಟರೆ ಮುಗೀತು ನೋಡಿ. So shift lights rev rev line ನೋಡಿ ಹೆಂಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಹಿಂಗೆ ಕೊಟ್ಟಿದ್ದಾರೆ ರೆವ್ ರೆವ್ ಮೀಟ್ರು. ಆ ರೆವ್ ಮೀಟ್ರ್ ಬ್ಯಾ ರೆವ್ ಮೀಟ್ರ್ ಸಖತ್ತಾಗಿದೆ ಅದಂತೂ. ಸೊ ಟೈಮ್ ಬಂದು ಟೂ ಲೆವೆನ್. ಸೊ ಟೆಂಪ್ರೇಚರ್ ಎಲ್ಲ ಪ್ರತಿಯೊಂದು ತೋರಿಸುತ್ತಿದೆ ಅಲ್ಲಿ. ನನ್ನ ಗಾಡೀಲಿ ಏನೂ ತೋರಿಸಲ್ಲ. ಸೊ ಗಾಡಿ ಮಾತ್ರ ಸಾಕು. ಇದು ಆಮೇಲೆ ಟ್ರಯಂಪು ನೆಕ್ಸ್ಟ್ ಲೆವೆಲ್. ಸೊ ಎರಡು ಗಾಡಿ ಇದು ಆಮೇಲೆ ಟ್ರಯಂಪ್ಸ್ ಟ್ರಯಂಪ್ಸ್ ಸೇರಿದ್ರೆ ಎರಡು ಗಾಡಿ ಫೋರ್ ಹಂಡ್ರೆಡ್ ಸಿ ಸಿ ನಮ್ಮ ಗ್ರೂಪಲ್ಲಿ. ಅಲ್ಲ ಮೂರಿದೆ, ಮೂರು ಗಾಡಿ. ಒಂದು ಡಾಮಿನರ್ ಫೋರ್ ಹಂಡ್ರೆಡ್ ಬೇರೆ, ಡಾಮಿನರ್ ಫೋರ್ ಹಂಡ್ರೆಡು ಇದು, ಆಮೇಲೆ ಮಿಕ್ಕಿದೆಲ್ಲ ಟೂ ಹಂಡ್ರೆಡ್ ಸಿ ಸಿ ಕ್ಯಾಟಗರಿಲೇ ಬೀಳುತ್ತೆ. ಸೊ ಸಖತ್ತಾಗಿದೆ ಗಾಡಿ ಮಾತ್ರ. ಬೇಜಾರೇನೆಂದರೆ ಗಾಡಿ ಓಡಿಸಿರೋ ಫುಟೇಜ್ ಎಲ್ಲ ಹೋಗ್ಬಿಟ್ಟಿದೆ, ಅಂದರೆ ಟೈಮ್ ಲ್ಯಾಪ್ಸ್ ಆಗ್ಬಿಟ್ಟಿದೆ, ಅದೇ ಬೇಜಾರು. ಸೊ ಅದನ್ನು ನೋಡೋಣ, ಏನಾದರೂ ಕರೆಕ್ಷನ್ ಮಾಡೋಕ್ಕಾದರೆ ಕರೆಕ್ಷನ್ ಮಾಡೋದಷ್ಟೆ. ಸೊ ಪ್ರಾ ನಂದು ಏನೋ ಸೆಂಟ್ರ್ ಸ್ಟ್ಯಾಂಡ್ ಹಾಕಿದ್ರೆ ಈ ಗಾಡೀಲಿ ಪ್ರಾಬಬ್ಲಿ ಇದು ಕಾಲು ಎಟಕ್ಸಲ್ಲ, ಕಾಲು ಎಟಕ್ಸಲ್ಲ ಅಂದರೆ ಟಿಪ್ಟೋ ಮಾಡ್ಬೇಕು ನಾನು. ಬಟ್ then ಹಿಂಗೆ ಸ್ಟ್ಯಾಂಡ್ ಗಾಡಿ ಹಿಂಗೆ ನಿಂತಿರ್ಬೇಕಂದ್ರೆ ಕ್ಲೀನಾಗಿ ಕಾಲು ಎಟಕ್ಸುತ್ತೆ. ನನ್ನ ಫ್ರೆಂಡ್ ಬರಬೇಕಿತ್ತು, ಬಟ್ then ಅವನಿಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಸೊ ನಾವಿಷ್ಟೇ ಜನ.
ಸೊ ಎಕ್ಸ್ಪಲ್ಸ್ ಹೋದ similar this is similar to Xpulse only. ಅಂದರೆ ಎಕ್ಸ್ಪಲ್ಸಲ್ಲಿ ನೀವು ನಿಮಗೆ ಡಿಸ್ಟೆನ್ಸ್ ಗೊತ್ತಾಗಬೇಕಷ್ಟೇ, ಅಂದರೆ ವೀಲ್ ಎಲ್ಲಿದೆ, ಯಾವ ಡಿಸ್ಟೆನ್ಸಲ್ಲಿದೆ, ಯಾವ ಡಿಸ್ಟೆನ್ಸಲ್ಲಿ ಬ್ರೇಕಿಂಗ್ ಮಾಡಬೇಕು ಅಂತ. ಸೊ ಅದೊಂದು ಗೊತ್ತಾದರೆ ಈಸಿ ಆಗಿಬಿಡುತ್ತೆ. ಸೊ ಬೆಳಗ್ಗೆ ಈ ರೋಡ್ ಫುಲ್ಲು ಏನು ಕಾಣಿಸ್ತಾನೆ ಇರಲಿಲ್ಲ ನಮಗೆ. ಸೊ ನಾನು ಲೀಡ್ ಮಾಡ್ತಿದ್ದೆ ನನ್ನ ಫಾಗ್ ಲೈಟ್ ಹಾಕಿ. ಇವಾಗ ನೋಡಿ ಎಷ್ಟು ಟ್ರಾಫಿಕ್ ಇದೆ. ಸೊ ಟ್ರಯಂಫ್ ಹಿಂದೆ R one five, Apache one sixty, ನಂದು ಹಾರ್ನೆಟ್ ಟೂ ಪಾಯಿಂಟ್ ಓ. ಇದ್ರದ್ದು ಆಮೇಲೆ ಟ್ರಯಮ್ದು ಎಕ್ಸಾಸ್ಟ್ ಎಲ್ಲ ಎಲ್ಲ ಗಾಡಿಗಿಂತ ಕೇಳಿಸುತ್ತೆ ನಮ್ಮ ಗ್ರೂಪಲ್ಲಿರೋ ಗ್ಯಾಂಗ್ ಇದರಲ್ಲಿ. ಬಟ್ then ಈ ನಮ್ಮ ಟ್ರಯಮ್ದು ಬೇಸ್ ಸಿಕ್ಕಾಪಟ್ಟೆ ಲೌಡಾಗಿದೆ. ಸೊ ಪ್ರಾಬಬ್ಲಿ ಈ ಗಾಡೀಲಿ ಸೀಟ್ ಮಾಡಿಫಿಕೇಷನ್ ಮಾಡಲೇಬೇಕು.
ಗಾಡಿ ತುಂಬ ಉದ್ದ ಇದೆಯಲ್ಲ. Thank you.